ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA Ace ಕಳಿಸ್ಕೊಡಿದ್ರಲ್ಲ?
ಟಾಟಾ ಏಸ್.
ಕಳಿಸಿದ್ದು ವೈಟ್ ಕಲರ್ ಗಾಡಿ.
ಹೌದೌದು.
ಇದು
ಹಾಂ, 9 ಮಾಡಲ್ ಸರ್ ಅದು.
9 ಓನರ್?
ಓನರ್ ಬಂದ್ಬಿಟ್ಟು ಬೇರೆ ಇದ್ರೆ ನನ್ನ ಕಡೆಯಿಂದ FC ಮತ್ತೆ ಇನ್ಸೂರೆನ್ಸ್ ರೆಡಿ ಇದೆ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಐದನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಈಗ ಆಲ್ರೆಡಿ CC ಈಗ ಅವ್ರ ಕಡೆ ಇದೆ ಸರ್, ನನ್ನ ಕಡೆ ಮಾಡಿಸ್ಕೊಡ್ತಾರೆ. ಬಟ್ ನನ್ನ ಕಡೆ ಬೇಡ, ಈಗ ಯಾರು ಗಾಡಿ ತೊಗೊಂತಾರಲ್ಲ ಅವ್ರ ಕಡೆ ಡೈರೆಕ್ಟ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ FC insurance ready ಇದೆ.
ಹೌದಾ?
ಹಾಂ, ಈಗ CC ನನ್ನ ಕಡೆ ಹಾಕ್ಬಿಟ್ರೆ ಏನಾಗುತ್ತೆ, ಮತ್ತೆ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನಿಗೆ ಏನಿಲ್ಲ ಸರ್ ಗಾಡಿ ಮೇಲೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ನೋಡಿಲ್ಲ ಸರ್, ಒಂದು 28 ಇರ್ಬೋದು ಅಷ್ಟೇ.
ಟೈರ್ಗಳೆಲ್ಲ?
ಹಾಂ, ಟೈರ್ ಚೆನ್ನಾಗಿದೆ ಸರ್, ನಿಮ್ಗೆ ಹಾಕಿ ನೋಡ್ರಿ ವಾಟ್ಸಪ್ನಲ್ಲಿ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ, MRF tyre.
Engine condition ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. ನೀವು ಎಂತ ಮಳೆ ಚಳಿ ಇದ್ರೂ ಕೂಡ ಒಂದು ಕಿಕ್ನಾಗ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಬಂದು ಚೆಕ್ ಮಾಡ್ರಿ, ಚೆನ್ನಾಗಿಲ್ಲ ಅಂದ್ರೆ ನೀವೇನು ತೊಗೊಳಕ್ ಹೋಗ್ಬಿಡ್ರಿ. ನೀವು ಬಂದ್ರೆ ಖರ್ಚು ನಾನೇ ಕೊಡ್ತೀನಿ.
ಓಕೆ ಓಕೆ ಇದು ತೊಟ್ಟೆ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಹಳೆ ಇಂಜಿನ್ ಸರ್, ಸೂಪರ್ ಆಗಿದೆ.
ತೊಟ್ಟೆ ಎಲ್ಲ ಚೆನ್ನಾಗಿದೆಯಾ ಹಿಂದ್ಗಡೆ?
ಟೋಟಲ್ ಆಗಿ ಹಿಂದ್ಗಡೆ ಬಂದ್ಬಿಟ್ಟು ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಸರ್. ಬಟ್ ಹಳೆ ಗಾಡಿ ನಿಮ್ಗೆ ಗೊತ್ತು, 9 ಮಾಡಲ್ ಹೆಂಗಿರುತ್ತೆ ಅಂತಂದು ಹೇಳಿ ಸ್ವಲ್ಪ ಯೂಸ್ ಮಾಡಿರ್ತಾರೆ.
ಹೌದೌದು. ಎಲ್ಲಿ ಲೊಕೇಶನ್ ಕಡೆ ಇರುತ್ತೆ ಇದು?
ಲೊಕೇಶನ್ ಬಂದ್ಬಿಟ್ಟು ಹೂವಿನಡಗಲಿ ಸರ್.
ಹೂವಿನಡಗಲಿ.
ಹಾಂ, ಹೂವಿನಡಗಲಿ.
ಜಿಲ್ಲೆ ಯಾವುದು?
ಜಿಲ್ಲೆ ಹೊಸಪೇಟೆ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾನು ಗಾಡಿ ತೊಗೊಂಡಿರೋದು 1.10ಕ್ಕೆ ತೊಗೊಂಡಿನಿ. ಅದು ಗಾಡಿ ಕಂಡೀಷನು ವಾರ ತನಕ ಚೆಕ್ ಮಾಡಿಬಿಟ್ಟು ಗಾಡಿ ತೊಗೊಂಡಿನಿ.
ಹಾಂ ಹಾಂ
ಗಾಡಿ FC insurance ಎಲ್ಲ ಡ್ಯೂ ಇತ್ತು, ನಾನು ಹಾಕ್ಸ್ಕೊಂಡಿನಿ. 1.30ಕ್ಕೆ ಬಂದ್ರೆ ಕೂಡ ಕೊಡ್ತೀನಿ ನಾನು.
1.30 ಕೊಡ್ತೀರಾ?
ಹಾಂ, 1.30 ಬಂದ್ರೆ ಕೊಡ್ತೀನಿ. ಯಾಕಂತ ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ 1.30 ಸರ್. ನಾನು 1.5 ಹೇಳ್ಬೋದಿತ್ತು, 1.30 ಕೊಡ್ತೀನಿ ಲಾಸ್ಟ್.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೀವು ಅದಷ್ಟು ಮಾಡಿಕೊಡಿ ಅಣ್ಣ.
ಹಾಂ, ಓಕೆ, ಬರ್ರಿ, ಗಾಡಿ ನೋಡ್ರಿ. ನಾನು ಸರ್ ಪೇಂಟ್ ಮಾಡಿ, ಈಗ ಅದಕ್ಕೆ ಡೆಕೋರೇಷನ್ ಮಾಡಿ, ಅದಕ್ಕೆ ನೀಟಾಗಿ ಅಲಂಕಾರ ಮಾಡಿ, ಗಾಡಿ ಡೆಮೋ ಎಲ್ಲ ಕೊಟ್ಟು ನಾಳೆ ತೊಗೊಂಡೋಗಿ ನನ್ನ ಹೆಸರು ಮೇಲೆ ಬೈಬಾರ್ದು ಅವರು.